ಈ ಒಂದು ಸಿಂಪಲಾಗಿರುವಂಥ ಟ್ರಿಕ್ಸನ್ನು ನೀವು ಕೂಡ ತಲೆ ಸ್ನಾನ ಮಾಡೋದಕ್ಕೆ ಮೊದಲು ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಕೂದಲು ಅದೆಷ್ಟು ಉದ್ದವಾಗಿ ಬೆಳೆಯುತ್ತೆ ಅಂತೇಳಿ. ಇನ್ನು ಯಾರಿಗೆಲ್ಲ ವೈಟ್ ಹೇರ್ಸ್ ಇದೆ ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡ್ತಾ ಬನ್ನಿ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ವೈಟ್ ಹೇರ್ಸ್ ಏನಿದೆ ಸಂಪೂರ್ಣವಾಗಿ ಕಪ್ಪಾಗುತ್ತೆ. ಇನ್ನು ಚಿಕ್ಕ ಏಜಿಗೆ ನಮಗೆ ವೈಟ್ ಹೇರ್ಸ್ ಆಗಿದೆ, ಒಂದು ಏಜ್ ಆದಮೇಲೆ ಆಗಲಿಕ್ಕೆ ಶುರುವಾಗಿದೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡ್ಬೋದು. ಯಾವುದೇ ಒಂದು ಕೆಮಿಕಲ್ ಡೈಯನ್ನು ಹಚ್ಚುವಂಥ ಅವಶ್ಯಕತೆ ಇಲ್ಲ. ತಲೆ ಸ್ನಾನಕ್ಕೂ ಮೊದಲು ಈ ರೀತಿಯಾಗಿ ಮಾಡ್ತಾ ಬಂದರೆ ಸಾಕು, ಇರುವಂತಹ ಎಲ್ಲ ಬಿಳಿ ಕೂದಲು ಕೂಡ ಶಾಶ್ವತವಾಗಿ ಕಪ್ಪಾಗುತ್ತೆ. ನಂತರ ಅಷ್ಟು ಬೇಗ ತಲೆಯಲ್ಲಿ ಬಿಳಿ ಕೂದಲು ಕೂಡ ಆಗೋದಿಲ್ಲ. ಇನ್ನು ಯಾವುದೇ ಒಂದು ಡೈಗಳನ್ನು ಹಚ್ಚಬೇಕು, ಗಂಟೆಗಟ್ಟಲೆ ಕಾಯೋ ಅಂತ ಖಂಡಿತವಾಗ್ಲೂ ಅವಶ್ಯಕತೆ ಇಲ್ಲ. ಈ ಒಂದು ಸಿಂಪಲ್ ಆಗಿರುವಂಥ ಈಸಿಯಾಗಿರುವಂಥ ಮನೆ ಮದ್ದನ್ನು ಮಾಡ್ತಾ ಬಂದರೂ ಸಾಕು, ಎಷ್ಟೇ ಬಿಳಿ ಕೂದಲಿರಲಿ ತಕ್ಷಣದಲ್ಲೇ ಕಪ್ಪಾಗತ್ತೆ, ಶಾಶ್ವತವಾಗಿ ಕಪ್ಪಾಗತ್ತೆ. ಹಾಗಾದರೆ ಯಾವ ಒಂದು ವಿಧಾನದಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಳೋದು, ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ರೋ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಈ ಒಂದು ಸಿಂಪಲ್ ಆಗಿರೋವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲಿಗೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯಕಾಳು ಎಲ್ರಿಗೂ ಗೊತ್ತು, ನಮ್ಮ ವೈಟ್ ಹೇರ್ಸನ್ನು ಕಪ್ಪಾಗಿಸ್ಲಿಕ್ಕೆ, ಉದರದಂತೆ ತಡೆಗಟ್ಟಲಿಕ್ಕೆ, ಗ್ರೋತನ್ನು ಹೆಚ್ಚು ಮಾಡಲಿಕ್ಕೆ, ಹೊಟ್ಟನ್ನು ಕಡಿಮೆ ಮಾಡಲಿಕ್ಕೆ, ಒಟ್ಟಾರೆ ನಮ್ಮ ಕೂದಲಿನ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆನಂತರ ಒಂದು 2 ಟೀ ಸ್ಪೂನ್ ಆಗುವಷ್ಟು ಕಪ್ಪು ಜೀರಿಗೆ ಅಥವಾ ಕಲೋಂಜಿ ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ನಮ್ಮ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಅದೇ ರೀತಿಯಾಗಿ ನಮ್ಮ ಕೂದಲಿನ ಬಣ್ಣವನ್ನು ಹೆಚ್ಚಿಸಲಿಕ್ಕೆ, ಕಪ್ಪು ಬಣ್ಣವನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಮ್ಮ ಕೂದಲಲ್ಲಿ ಮೆಲಾನಿನ್ ಅನ್ನುವಂಥ ಒಂದು ಅಂಶ ಕಡಿಮೆ ಆಗ್ತಾ ಬರೋದ್ರಿಂದ ನಮ್ಮ ಕೂದಲು ಕಪ್ಪಾಗುತ್ತೆ. ಈ ಒಂದು ಕಲೋಂಜಿಯನ್ನು ಹಚ್ಚೋದ್ರಿಂದ ಏನಾಗುತ್ತೆ, ಅಲ್ಲಿ ಮೆಲಾನಿನ್ ಅಂಶವನ್ನು ಹೆಚ್ಚು ಮಾಡಿ, ಅಂದರೆ ಪ್ರೊಡಕ್ಷನನ್ನು ಹೆಚ್ಚು ಮಾಡಿ ಕೂದಲನ್ನು ನ್ಯಾಚುರಲ್ ಆಗಿ ಕಪ್ಪಾಗಿ ಇರುವಂತೆ ಮಾಡುತ್ತೆ. ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಒಂದು 2 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಾಸಿವೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸಾಸಿವೆ ಕೂಡ ಅಷ್ಟೇ ಕೂದಲಿನ ಬಣ್ಣವನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೂ ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಸಾಸಿವೆ ಅಂತಲೇ ಹೇಳ್ಬೋದು. ಆನಂತರ ಒಂದು ಹಿಡಿ ಆಗೋಷ್ಟು ನಾನಿಲ್ಲಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ, ಕರಿಬೇವು ಅಂದ ತಕ್ಷಣ ನಮ್ಮ ಕೂದಲಿನ ಬೆಳವಣಿಗೆ, ಕಪ್ಪು ಬಣ್ಣವನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಸಾಕಷ್ಟು ಜನ ಕರಿಬೇವಿನ ಎಣ್ಣೆಗಳನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹಚ್ಕೊಳ್ತಾರೆ. ಖಂಡಿತವಾಗ್ಲೂ ಇದಂತೂ ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಅದ್ರ ಜೊತೆಗೇನೆ ನಮ್ಮ ಕೂದಲಿಗಂತೂ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಕೂದಲಿನ ಬಣ್ಣವನ್ನು ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಉದುರದಂತೆ ತಡೆಗಟ್ಟುತ್ತೆ, ಬೊಕ್ಕತಲೆ ಆಗದಂತೆ ತಡೆಗಟ್ಟಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ.
ಖಂಡಿತವಾಗ್ಲೂ ನೀವು ಕೂಡ ನಿಮ್ಮ ಹೇರ್ ಆಯಿಲ್ ಮಾಡ್ತಾ ಇದ್ದೀವಿ ಮನೆಯಲ್ಲಿ ಅಥವಾ ಹೊರಗಡೆಯಿಂದ ತರ್ತಾ ಇದ್ದೀವಿ ಅಂದರೆ ಅದರಲ್ಲಿ ಕರಿಬೇವಿನ ಅಂಶ ಇರುವಂತೆ ನೋಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿ ಪೌಡರ್ ಮಾಡಿ ನಾನಿಲ್ಲಿ ತೊಗೊಂಡಿದ್ದೀನಿ. ನೀರೇನು ಹಾಕಬಾರ್ದು, ಡ್ರೈ ಆಗಿನೇ ಇದನ್ನು ಪೌಡರ್ ಮಾಡಿ ತೊಗೊಳ್ಬೇಕು. ಆನಂತರ ಈ ಕಡೆ ಒಂದು ಗ್ಯಾಸ್ ಮೇಲೆ ನಾನಿಲ್ಲಿ ಕಬ್ಬಿಣದ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ 1 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಎಣ್ಣೆಗಳನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ತೀವಿ ಅಂದರೆ ಈ ರೀತಿ ಕಬ್ಬಿಣದ ಬಾಣಲೆಯನ್ನು ಬಳಸ್ತಾ ಬನ್ನಿ, ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಕೂದಲಿನ ಆರೋಗ್ಯಕ್ಕಂತೂ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ರೀತಿ ನಾವು ವೈಟ್ ಹೇರ್ಸಿಗೆ ಒಂದೊಳ್ಳೆ ರೆಮಿಡಿ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ನಾವು ಕಬ್ಬಿಣದ ಬಾಣಲೆಯನ್ನು ಬಳಸೋದು ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಸಹ ಕೂದಲು ಕಪ್ಪಾಗಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಎಣ್ಣೆ ಸ್ವಲ್ಪ ಕಾಯ್ತಿದೆ ಅನ್ನುವಂಥ ಸಮಯದಲ್ಲಿ ನಾನೇನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಆ ಒಂದು ಮಿಶ್ರಣವನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಫ್ಲೇಮನ್ನು ನೀವು ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಖಂಡಿತವಾಗ್ಲೂ ನಾವು ಯಾವುದೇ ಒಂದು ಹೇರ್ ಆಯಿಲನ್ನು ಮಾಡ್ತಾ ಇದ್ದೀವಿ ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಆದಷ್ಟು ಕಡಿಮೆ ಉರಿನಲ್ಲಿ ಇದನ್ನು ಎಷ್ಟು ಕಾಯಿಸ್ತೀವೋ ಅಷ್ಟು ಒಳ್ಳೆಯ ಅಂಶ ನಮ್ಮ ಕೂದಲಿಗೆ ಸಿಗ್ತಾ ಹೋಗುತ್ತೆ, ಅಷ್ಟು ಬಾಳಿಕೆ ಬರುತ್ತೆ ನಮಗೆ ಈ ಒಂದು ಆಯಿಲ್ ಅಂತಲೇ ಹೇಳ್ಬೋದು. ಈ ರೀತಿ ಚೆನ್ನಾಗಿ ಕುದಿಬೇಕಿದು ಅಂದರೆ ಕಡಿಮೆ ಉರಿನಲ್ಲೇ ಎಷ್ಟು ಚೆನ್ನಾಗಿ ಕುದ್ದು ಎಷ್ಟು ಅದರ ಅಂಶವನ್ನು ನಮ್ಮ ಎಣ್ಣೆಯಲ್ಲಿ ಬಿಡ್ತಾ ಹೋಗುತ್ತೋ ಅಷ್ಟು ಒಂದು ತುಂಬ ಒಂದು ಒಳ್ಳೆ ಕ್ವಾಲಿಟಿಯ ಎಣ್ಣೆ ಅನ್ನುವಂಥದ್ದು ರೆಡಿ ಆಗುತ್ತೆ. ಜೊತೆಗೆ ನಾವು ಹಾಕಿರುವಂಥ ಎಲ್ಲ ಪದಾರ್ಥಗಳ ಅಂಶ ಎಣ್ಣೆಯಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಕಡಿಮೆ ಉರಿನಲ್ಲೇ ಈ ರೀತಿ ಚೆನ್ನಾಗಿ ಕಾಯಿಸ್ತಾ ಹೋಗಬೇಕು. ಹತ್ತತ್ರ ನಿಮಗೆ 10ರಿಂದ 12 ನಿಮಿಷಗಳವರೆಗೆ ಇದನ್ನು ಇದೇ ರೀತಿಯಾಗಿ ಕುದಿಸ್ಕೊಳ್ಬೇಕು. ನೋಡಿ, ಎಣ್ಣೆಯ ಬಣ್ಣವನ್ನು ನೀವು ನೋಡ್ಬೋದು. ನಾವೇನು ಕರಿಬೇವಿನ ಎಲೆ ಹಾಕಿದ್ವಲ್ಲ ಅದರ ಬಣ್ಣ ಎಣ್ಣೆಗೆ ಬಂದಿದೆ ಅಂತೇಳಿ. ಹಾಗಾಗಿ ಆದಷ್ಟು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಕಾಯಿಸ್ತಾ ಹೋಗಿ. ಇದು ತುಂಬ ಪ್ಯೂರ್ ಆಗಿರುವಂಥ ಎಣ್ಣೆ ಮನೆಯಲ್ಲಿ ರೆಡಿ ಆಗುತ್ತೆ. ಜೊತೆಗೆ ನಾವು ಯಾವ ಒಂದು ಕಾರಣದಿಂದ ಅಂದರೆ ಲಾಂಗ್ ಹೇರ್ ಆಗಬೇಕು, ಉದ್ರೋದು ಕಡಿಮೆ ಆಗಬೇಕು, ಕೂದಲನ್ನು ಕಪ್ಪಾಗಿಸ್ಕೊಳ್ಬೇಕು ಅನ್ನೋವಂಥ ಒಂದು ಕಾರಣದಿಂದ ಹೇರ್ ಆಯಿಲ್ನ ರೆಡಿ ಮಾಡಿ ಅಪ್ಲೈ ಮಾಡ್ತೀವಲ್ಲ, ಅದು ಖಂಡಿತವಾಗ್ಲೂ ನೆರವೇರತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಪೋಷಕಾಂಶಗಳು ನಮ್ಮ ಎಣ್ಣೆಯಲ್ಲಿ ಸಿಕ್ಕಾಗ ಅದು ನಮಗೆ ತುಂಬಾ ಒಂದು ಒಳ್ಳೆಯ ರಿಸಲ್ಟನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದನ್ನು ನಾವು ಒಂದು 2-3 ಗಂಟೆ ಹಾಗೇ ಬಿಟ್ಬಿಡಬೇಕು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ. ತಣ್ಣಗಾದಮೇಲೆ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಒಂದು ಬಟ್ಟೆಯ ಸಹಾಯದಿಂದ ಅಥವಾ ಈ ರೀತಿ ಒಂದು ಸ್ಟ್ರೈನರ್ನ ಸಹಾಯದಿಂದ ನೀವು ಎಣ್ಣೆಯನ್ನು ಶೋಧಿಸ್ಕೊಳ್ಳಿ. ಅಥವಾ ನಾವು ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆಯನ್ನು ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡಿ ನೀವು 5-6 ತಿಂಗಳವರೆಗೂ ಕೂಡ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಎಣ್ಣೆಯನ್ನು ತೋರಿಸ್ತಾ ಇದ್ದೀನಿ, ಎಷ್ಟು ಒಂದು ಒಳ್ಳೆಯ ಬಣ್ಣವನ್ನು ಎಣ್ಣೆ ಪಡ್ಕೊಂಡಿದೆ ಅಂತೇಳಿ. ತುಂಬ ಪ್ಯೂರ್ ಆಗಿರುವಂಥ ಒಂದೊಳ್ಳೆ ಹರ್ಬಲ್ ಆಯಿಲು. ಅದರಲ್ಲೂ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಏನು ಬೇಕೋ ಆ ಅಂಶಗಳು ನಮ್ಮ ಎಣ್ಣೆಯಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಸಿವೆ ಹಾಕಿದ್ದೀವಿ, ಕಲೋಂಜಿ ಹಾಕಿದ್ದೀವಿ, ಮೆಂತ್ಯ ಹಾಕಿದ್ದೀವಿ, ಕರಿಬೇವಿನ ಎಲೆಗಳು, ಈ ಅಷ್ಟೂ ಪದಾರ್ಥಗಳು ಕೂಡ ಕಪ್ಪು ಕೂದಲನ್ನು ಹೆಚ್ಚಿಸುವಂತಹ ಪದಾರ್ಥಗಳೇ ಬಿಳಿ ಕೂದಲನ್ನು ಕಡಿಮೆಗೊಳಿಸಿ ಬಣ್ಣವನ್ನು ಹೆಚ್ಚಾಗಿಸಿ ಕಪ್ಪಾಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಬೆಳೆಯುವಂಥ ಕೂದಲು ಕೂಡ ನಿಮಗೆ ಕಪ್ಪಾಗಿಯೇ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ನೀವು ಹಾಕಿಟ್ಕೊಂಡ್ಬಿಟ್ರೆ ಎಷ್ಟು ತಿಂಗಳಾದರೂ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಆದರೆ ಎಣ್ಣೆಯನ್ನು ಚೆನ್ನಾಗಿ ಕಾಯಿಸ್ಕೊಂಡಿರಬೇಕು ಅಷ್ಟೇ. ಚೆನ್ನಾಗಿ ಕಾಯಿಸಿರುವಂಥ ಎಣ್ಣೆಯನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಟ್ಟು ಈ ರೀತಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನೀವು ಹೊರಗಡೆಯಿಂದ ಹರ್ಬಲ್ ಆಯಿಲ್ ಅಂತೇಳಿ ಏನು ದುಡ್ಡು ಕೊಡ್ತಿರ್ತೀರಲ್ಲೋ ಆ ರೀತಿ ತರೋವಂಥ ಅವಶ್ಯಕತೆಯೇ ಇಲ್ಲ. ಈ ರೀತಿ ಮನೆಯಲ್ಲೇ ಮಾಡಿ ನಾವು ಆರಾಮಾಗಿ ಬಳಸ್ಕೊಳ್ಬೋದು. ಇನ್ನು ಈ ಒಂದು ಎಣ್ಣೆಯನ್ನು ನೀವು ಈ ರೀತಿ ಕಾಟನ್ನು ಅಥವಾ ಕೈಯಿಂದ ಹಾಗೆ ಕೂಡ ಹಚ್ಕೊಳ್ಬೋದು. ಕೂದಲಿನ ಬುಡಕ್ಕೆ ನೀವು ನೀಟಾಗಿ ಹಚ್ಕೊಳ್ಬೇಕು. ಇನ್ನೇನು ತಲೆ ಸ್ನಾನ ಮಾಡ್ತೀವಿ ಅನ್ನೋ ಅಂತ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಥವಾ ಒಂದು 20 ನಿಮಿಷಗಳ ಮೊದಲಾದರೂ ನೀವು ಈ ಒಂದು ಎಣ್ಣೆಯನ್ನು ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಚೆನ್ನಾಗಿ ಹಚ್ಕೊಳ್ಬೇಕು. ಹಚ್ಚಿ ಒಂದು ಸ್ವಲ್ಪ ಸಮಯ ಹಾಗೇನೆ ಬಿಟ್ಬಿಟ್ಟು ಆ ನಂತರ ನೀವು ನೀಟಾಗಿ ಹೇರ್ ವಾಶನ್ನು ಮಾಡಬೇಕು. ನೀವು ಪ್ರತಿ ಬಾರಿ ವಾರದಲ್ಲಿ 2 ಸತಿ ಮಾಡ್ತೀರೋ, 3 ಸತಿ ಮಾಡ್ತೀರೋ ಅಥವಾ 4 ಸತಿ ಮಾಡ್ತೀರೋ, ಪ್ರತಿ ಬಾರಿನೂ ಈ ಒಂದು ಎಣ್ಣೆಯನ್ನು ಹಚ್ಚುತ್ತಾ ಬನ್ನಿ. ಇದರಿಂದ ಎಂಥ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತೇಳಿ ನೀವೇ ಬಂದು ಕಮೆಂಟ್ ಮಾಡ್ತೀರಾ. ಇನ್ನು ಕೂದಲಿನ ಬೆಳವಣಿಗೆಯನ್ನು ತಡೆಯೋದಕ್ಕಂತೂ ಆಗೋದಿಲ್ಲ, ಯಾಕಂದರೆ ಅಷ್ಟು ಒಂದು ಅದ್ಭುತವಾಗಿರುವಂಥ ಅಂಶಗಳು ನಮ್ಮ ಎಣ್ಣೆಯಲ್ಲಿ ಸಿಗೋದ್ರಿಂದ ನಮ್ಮ ಕೂದಲಿನ ಬೆಳವಣಿಗೆ ಕೂಡ ಅಷ್ಟೇ ಫಾಸ್ಟಾಗಿ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಉದುರೋದು ಕಡಿಮೆ ಆಗುತ್ತೆ, ಬೊಕ್ಕತಲೆ ಆಗೋದು ಕಡಿಮೆ ಆಗುತ್ತೆ, ಹೊಟ್ಟು ಕಡಿಮೆ ಆಗುತ್ತೆ. ಜೊತೆಗೆ ಏನು ಒಂದು ಏಜಿಗೂ ಮುಂಚೆನೇ ನಮಗೆ ವೈಟ್ ಹೇರ್ಸ್ ಆಗ್ತಾ ಇರುತ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಹೇರ್ ಆಯಿಲು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಈ ರೀತಿ ಹೇರ್ ಆಯಿಲನ್ನು ಮನೆಯಲ್ಲೇ ಮಾಡಿ ಅದನ್ನು ಹಚ್ಚುತ್ತಾ ಬನ್ನಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಯಾವುದೇ ಒಂದು ಕೆಮಿಕಲ್ ಡೈಯನ್ನು ಹಚ್ಚುವಂಥ ಅವಶ್ಯಕತೆ ಇಲ್ಲ, ಅಷ್ಟು ಅದ್ಭುತವಾದಂಥ ರಿಸಲ್ಟನ್ನು ನೀಡುತ್ತೆ. ವೈಟ್ ಹೇರ್ಸ್ ಆಗಲೇ ಆಗೋಗಿದೆ ಅಥವಾ ಈಗ ಆಗಲಿಕ್ಕೆ ಶುರು ಆಗಿದೆ ಅಂದರೆ ಈ ಒಂದು ಆಯಿಲನ್ನು ಹಚ್ಚುತ್ತಾ ಬನ್ನಿ, 100% ಆಗಿ ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you.